ಎಲ್ರಿಗೂ ನಮಸ್ಕಾರ. ನಾನು ಗುರುರಾಜ್ ಕುಲಕರ್ಣಿ. ಈ ಕನ್ನಡ ಮಾಧ್ಯಮ ಸಿನಿಮಾದಲ್ಲಿ ನಾನು ಒಂದು ಪಾತ್ರ ನಿಭಾಯಿಸಿದ್ದೀನಿ. ಆ, ಕಲಾವಿದ ಅಲ್ಲದಿದ್ದರೂ ಸ್ನೇಹಿತ ನಿರ್ದೇಶಕ ಕರೆದು ನನಗೊಂದು ಪಾತ್ರ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ಒಂದು ಪಾತ್ರ ಮಾಡಿದ್ದೀನಿ. ಆ, ಒಂದು ವಕೀಲರ ಪಾತ್ರ. ತುಂಬ ಬಿಟ್ಕೊಡೋ ಹಾಗಿಲ್ಲ. ನಮ್ಮ ಊರ ಗೌಡರು ಅಪಾಯಿಂಟ್ ಮಾಡಿರುವಂಥ ಒಂದು ವಕೀಲರ ಪಾತ್ರ. ಈ ಸಿನಿಮಾ ಕನ್ನಡ ನಾಡು ನುಡಿ, ಕನ್ನಡ ಶಾಲೆಗಳು, ಇದ್ರ ಬಗ್ಗೆ ಹೋರಾಟ ಇರುವಂಥ ಒಂದು ಸಿನಿಮಾ. ಆ, ಇವತ್ತು ಕುಂಬಳಕಾಯಿ ಆಗಿದೆ, ಅಂದರೆ ಚಿತ್ರೀಕರಣ ಮುಗಿದಿದೆ. ಬಹುತೇಕ ಎಷ್ಟೋ ಸಿನಿಮಾಗಳು ಚಿತ್ರೀಕರಣ ಆಗುತ್ತೆ, ಕುಂಬಳಕಾಯಿ ಕಾಣಿಸೋದಿಲ್ಲ. ತಾಜಾ ಉದಾಹರಣೆಗಳು ಬೇಕಾದಷ್ಟಿದೆ. ಬಟ್ ಇವತ್ತು ಕುಂಬಳಕಾಯಿ ಆಗಿದೆ, ಅದಕ್ಕೆ ಬಹಳ ಸಂತೋಷ ಇದೆ. ಆ್ಯಂಡ್ ಈ ಸಿನಿಮಾದಲ್ಲಿ ಎಲ್ಲ ನುರಿತ ಕಲಾವಿದರಿದ್ದಾರೆ, ನುರಿತ ತಂತ್ರಜ್ಞರಿದ್ದಾರೆ. ಸೊ ಹಾಗಾಗಿ ಆ, ಎಲ್ಲ ನಿಮ್ಮೆಲ್ಲರ ಆಶೀರ್ವಾದ ಈ ಸಿನಿಮಾಗೆ ಬೇಕು. ಕನ್ನಡ ಮಾಧ್ಯಮ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತಿದೆ. ನಮಸ್ಕಾರ.
ಆ, ಖುಷಿ ಆಯಿತು. ಲೈಕ್ ನಮ್ಗೆ ಈ ಆಪರ್ಚುನಿಟಿ ಕೊಟ್ಟಿರೋದಕ್ಕೆ ಡೈರೆಕ್ಟರ್ ಸರ್ ಮತ್ತೆ ಕಲ್ಕಿ ಪ್ರೊಡಕ್ಷನ್ ಟೀಮ್, ನಮ್ಮ ವೆಂಕಟೇಶ್ ಸರಿಗೆ ತುಂಬ thanks ಹೇಳ್ತೀನಿ ಅಷ್ಟೇ.
ಅಷ್ಟೇ. ಓಕೆ, ನಿಮ್ಮ ಪಾತ್ರ ಇದರಲ್ಲಿ ಏನಿದೆ, ಏನ?
ಸೊ ನಾನು ಇದರಲ್ಲಿ ಒಂದು ಲೀಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಮನು ಅಂತ ನನ್ನ ಕ್ಯಾರೆಕ್ಟರ್ ಹೆಸರು. ನಾನು ಈ ಫಿಲಮಲ್ಲಿ ಮೂಗ. ಸೊ ನನ್ನ ಫಿಲಮಲ್ಲಿ ಹೇಗಿದೆ ಅಂದರೆ, ಆ್ಯಕ್ಟಿಂಗ್ ಸ್ಕಿಲ್ಸ್ ತೋರಿಸ್ಬೇಕು ಈ ಮೂವಿಲಿ ಅಷ್ಟೇ. ಡೈಲಾಗ್ ಸ್ಕಿಲ್ಸ್ ಅದೆಲ್ಲ ಏನಿಲ್ಲ. ಆ, ಎಲ್ಲ ಬೇರೆ ಮೂವೀಸ್ ಥರನೇ ಇತ್ತು, ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್, ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್.
ಈ ಹಿಂದೆ ನೀವು ಮಾಡಿರೋ ಪಾತ್ರ ಎಲ್ಲ ತುಂಬಾ ಲೀಡ್ ರೋಲ್ ಲೀಡ್ ರೋಲಲ್ಲಿ ಇತ್ತು. ಮತ್ತೆ ನೀವು ನೂರ ಎಪ್ಪತ್ತು ನೀವು ಇದನ್ನು ಕೂಡ ಮಾಡಿದ್ದೀರಾ ನೀವು.
ಹಾ.
ಡೈಲಾಗ್ ಎಲ್ಲ ಮಾಡಿದ್ದೀರಾ ನೀವು. ಈಗ ಈ ಪಾತ್ರ ಮಾಡೋಕ್ಕೆ ನಿಮಗೆ ಕಷ್ಟ ಆಗ್ಲಿಲ್ವಾ? ಯಾವ ರೀತಿ ಡಬ್ಬಿಂಗ್ ಕೂಡ ಮಾಡಿದ್ದೀರಾ ನೀವು? ಈ ಹಿಂದೆ ತುಂಬಾ ಡಬ್ಬಿಂಗ್ ಎಲ್ಲ ಮಾಡಿದ್ದೀರಾ.
ಹೌದು ಹೌದು ಹೌದು.
ಹಾಗಾಗಿ ಈ ಪಾತ್ರ ಮಾಡ್ಲಿಕ್ಕೆ.
ನಂಗಿದು ಲೈಕ್ ಹೊಸ ಚಾಲೆಂಜ್ ತರ ಇತ್ತು. ಲೈಕ್ ಇದರಲ್ಲಿ ನಂದು ಅವರು ಸ್ಟೋರಿ ಹೇಳಿದಾಗ ನನಗೆ ಆಕ್ಟ್ ಇಲ್ಲಿ ಬರೀ ಆಕ್ಟಿಂಗ್ ಸ್ಕಿಲ್ಸ್ ತೋರಿಸ್ಬೇಕಾಗಿದೆ, ಡಬ್ಬಿಂಗ್ ಡೈಲಾಗ್ ಬರಲ್ಲ ಇಲ್ಲಿ ಜಾಸ್ತಿ. ಸೊ ನನ್ನ ಸ್ಕಿಲ್ಸ್ ಎಲ್ಲ ಬರೀ ಆಕ್ಟಿಂಗ್ ಅಲ್ಲೇ ತೋರಿಸ್ಬೇಕು ಅಂತ ಗೊತ್ತಾದಾಗ, so I took it as a challenge. Challenge ತರ ತಗೊಂಡು ನಾನು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಇದು ಮಾಡಿದ್ದೀನಿ ಇದರಲ್ಲಿ.
ನೀವು
ನನಗೆ ಈ ಮೂವಿಲಿ ಆ್ಯಕ್ಟ್ ಮಾಡೋಕ್ಕೆ ಚಾನ್ಸ್ ಕೊಟ್ಟಿರೋ, ನನ್ನ ನೇಮ್ ಖುಷಿ ಅಂತ, ತುಮಕೂರಿಂದ ಬಂದಿರೋದು.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನಂಗೆ ಈ ಮೂವಿಲಿ ಆ್ಯಕ್ಟ್ ಮಾಡೋಕ್ಕೆ ಚಾನ್ಸ್ ಕೊಟ್ಟಿರೋ ಅಖಿಲ್ ಸರ್ ಮತ್ತು ಕಲ್ಕಿ ಪ್ರೊಡಕ್ಷನ್ಗೆ thank you.
Okay, ಹಾಂ ಹಾಂ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲೇಖನ್ ಅಂತ. ನಾನು ಈ ಮೂವಿ ಮಾಡಿದಾಗ ನನಗೆ ಡೈರೆಕ್ಟರ್ ಸರ್ ತುಂಬ ಇಷ್ಟ ಆದರು. ಮತ್ತು thank you for director sir ಮತ್ತು ಅಖಿಲ್ ಅಖಿಲ್ ಸರ್ ಮತ್ತು ಕಲ್ಕಿ ಪ್ರೊಡಕ್ಷನ್.
ನನ್ನ ಹೆಸರು ಸಿರಿ. ನನಗೆ ಈ ಕನ್ನಡ ಮಾಧ್ಯಮ ಮೂವಿ ಇಷ್ಟ ಆಯಿತು. ನಾನು ಚಿಕ್ಕೋಳ ನಾನು ಚಿಕ್ಕೋಳಾದ್ರೂ ನನ್ನನ್ನು ಸೇರಿಸ್ಕೊಂಡ್ರು ಡೈರೆಕ್ಟ್ರ್ ಸರ್. ಅವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೃಷ್ಟಿ ಆ್ಯಂಡ್ ಕಿಡ್ ಮಾಡೆಲ್ ಮತ್ತು ಚೈಲ್ಡ್ ಆರ್ಟಿಸ್ಟ್. ನನಗೆ ಈ ಮೂವಿ ಭಾಳ ಇಷ್ಟ ಆಯಿತು. Thank you Nikhil sir.
Akhil sir.
ನನ್ನ ಹೆಸರು ಸಿರಿ. ನನಗೆ ಈ ಮೂವಿಗೆ ತಗೊಂಡಿದ್ದಕ್ಕೆ ಎಲ್ಲರಿಗೂ thanks ಮತ್ತು ಅಖಿಲ್ ಸರ್ಗೆ thank you ಹೇಳ್ತೀನಿ.